ಸಾಮಾನ್ಯವಾಗಿ ಎಲ್ಲರ ಅಡಿಗೆ ಕೋಣೆಯಲ್ಲಿ ಇರುವಂತಹ ಒಂದು ವಸ್ತು, ಎಲ್ಲರ ಮನೆಯಲ್ಲಿರುವಂತಹ ಒಂದು ವಸ್ತು ಅಂತ ಹೇಳಿದ್ರೆ ಅದು ತುಪ್ಪ. ತುಪ್ಪವನ್ನು ಮಕ್ಕಳಿಂದ ವೃದ್ಧರವರೆಗೂ ಎಲ್ಲಾ ಪ್ರಾಯದವರಿಗೂ ಕೊಡ್ಬೋದು. ಅದರಲ್ಲಿ ಯಾಕೆಂತ ಹೇಳಿದ್ರೆ ಅದರಲ್ಲಿ ವೈಟಮಿನ್ ಎ, ಡಿ, ಇ ಹಾಗೂ ಕೆ ಇದರ ಪೋಷಕಾಂಶಗಳು ತುಪ್ಪದಲ್ಲಿ ಇರುತ್ತವೆ. ಅದೇ ರೀತಿ ತುಪ್ಪದಲ್ಲಿ ಎಸೆನ್ಷಿಯಲ್ ಫ್ಯಾಟಿ ಆಸಿಡ್ ಆದಂತಹ ಲಿನೋಲೆನಿಕ್ ಆಸಿಡ್ ಕೂಡ ಇರ್ತದೆ. So vitamin A, D, E ಹಾಗೂ ಕೆ ಯಾಕೆ ನಮ್ಮ ದೇಹಕ್ಕೆ ಬೇಕು? ವೈಟಮಿನ್ ಎ ನಮ್ಮ ಕಣ್ಣು ಹಾಗೂ ನಮ್ಮ ತ್ವಚೆಯ ಆರೋಗ್ಯಕ್ಕೋಸ್ಕರ, ವೈಟಮಿನ್ ಡಿ ಮೂಳೆ ಹಾಗೂ ಗಂಟಿನ ಆರೋಗ್ಯಕ್ಕೆ, ವೈಟಮಿನ್ ಇ ತ್ವಚೆ ಹಾಗೂ ಕೂದಲಿದಕ್ಕೆ, ಅದೇ ರೀತಿ ವೈಟಮಿನ್ ಕೆ ಅಂಶವು ನಮ್ಮ ದೇಹದಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆ, ಅಂದ್ರೆ ಏನಾಗ್ತದೆ ಯೂಶಲಿ ಬ್ಲೀಡ್ ಆದಾಗ, ಅಂದ್ರೆ ಯಾವ್ದಾದ್ರು ಒಂದು ಗಾಯ ಆಗಿ ರಕ್ತ ಬರ್ತದೆ ಅಂತ ಹೇಳಿ ಆಗುವಾಗ ರಕ್ತ ನಿಲ್ಲಿಸುವಂತಹ ಒಂದು ಪ್ರೋಸೆಸ್ ಏನುಂಟು ಅದಾಗ್ಬೇಕು ಅಂತ ಹೇಳಿದ್ರೆ ದೇಹದಲ್ಲಿ ವೈಟಮಿನ್ ಕೆ ಆದಂತಹ ಅಂಶ ಬೇಕು. ಈ ವೈಟಮಿನ್ ಕೆ ಅಂಶವು ತುಪ್ಪದಲ್ಲಿ ಲಭ್ಯವಿರುತ್ತದೆ. ಅದೇ ರೀತಿ essential fatty acid, essential fatty acid ಅಂತ ಹೇಳಿದ್ರೆ ನಮ್ಮ ದೇಹಕ್ಕೆ ಬೇಕಾದಂತಹ ಫ್ಯಾಟ್, ಎರಡು ರೀತಿ ಫ್ಯಾಟ್ ಇರ್ತದೆ, ಒಂದು ಬೇಕಾದಂಥದ್ದು, ಇನ್ನೊಂದು ಬೇಡದಂತಹ ಫ್ಯಾಟ್. ಸೊ ತುಪ್ಪದಲ್ಲಿ ಈ ಬೇಕಾದಂತಹ ಫ್ಯಾಟ್ ಏನುಂಟು ಅದರ ಕ್ವಾಂಟಿಟಿ, ಅದರ ಅಮೌಂಟ್ ಏನುಂಟು ಅದು ಜಾಸ್ತಿ ಉಂಟು ಅಂತ ಹೇಳಿ. ಸೊ ಅದಲ್ಲದೆ ತುಪ್ಪವನ್ನು, ತುಪ್ಪದ ಶೆಲ್ಫ್ ಲೈಫ್, ತುಪ್ಪವನ್ನು ಯಾವಾಗಲೂ ಫ್ರಿಡ್ಜ್ ಅಲ್ಲೇ ಇಡಬೇಕು ಅಂತೇಳಿ ಏನು ಅವಶ್ಯಕತೆ ಇರುವುದಿಲ್ಲ. ಈಗ ಯಾರ ಮನೇಲಿ ಫ್ರಿಡ್ಜ್ ಇರುವುದಿಲ್ವೋ ಅವರು ಕೂಡ ತುಪ್ಪವನ್ನು ಎರಡು ಮೂರು ತಿಂಗಳವರೆಗೆ ತಕೊಂಡು ಹೋಗ್ತಾರೆ. ಯಾಕೆ? Because ತುಪ್ಪದಲ್ಲಿ ನ್ಯಾಚುರಲ್ ಆಂಟಿ ಆಕ್ಸಿಡೆಂಟ್ ಅಂತ ಹೇಳುವ ಒಂದು ಅಂಶ ಇರ್ತದೆ. ನ್ಯಾಚುರಲ್ ಆಂಟಿ ಆಕ್ಸಿಡೆಂಟ್, ನೈಸರ್ಗಿಕ ಆಂಟಿ ಆಕ್ಸಿಡೆಂಟ್ ಅಂತ ಹೇಳಿದ್ರೆ ಸೊ ಏನಾಗ್ತದೆ, ತುಪ್ಪದಲ್ಲಿ ಎನ್ಸೈಮ್ ಅಥವಾ ಬ್ಯಾಕ್ಟೀರಿಯಲ್ ಆಕ್ಟಿವಿಟೀಸ್ ಕಮ್ಮಿ ಆಗ್ತದೆ. ಅದರಿಂದ ಏನಾಗ್ತದೆ, ತುಪ್ಪ ಬೇಗ ಹಾಳಾಗುದಿಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ತುಪ್ಪವನ್ನು ಫ್ರಿಡ್ಜ್ ಅಲ್ಲೇ ಇಡಬೇಕು ಅಂತ ಹೇಳಿ ಏನು ಅವಶ್ಯಕತೆ ಇರುವುದಿಲ್ಲ. ಮತ್ತೆ ಏನಾಗ್ತದೆ, ತುಪ್ಪ ಹಾಲಿದ್ದು ಒಂದು ಪ್ರಾಡಕ್ಟ್. ಸೊ ಏನಾಗ್ತದೆ, ತುಂಬಾ ಜನರಿಗೆ ಹಾಲಿದ್ದು ಅಥವಾ ಲ್ಯಾಕ್ಟೋಸ್ ಇಂಟಾಲರೆಂಟ್ ಅಥವಾ ಕೇಸಿನ್ ಇಂಟಾಲರೆಂಟ್ ಅಥವಾ ಯೂಶುವಲ್ ಆಗಿ ಸ ಆಡು ಭಾಷೆಯಲ್ಲಿ ನಾವು ಹೇಳುವಾಗ ಹಾಲಿದ್ದು ಎಲರ್ಜಿ ಇರುವವರಿಗೆ ತುಪ್ಪ ತಕೊಳ್ಬೋದಾ ತಕೊಳ್ಬಾರ್ದಾ ಅಂತ ಹೇಳುವುದೊಂದು ಸಾಮಾನ್ಯವಾಗಿ ಒಂದು ಸಂದೇಹ ಇರ್ತದೆ. ಸೊ ಅಂತವರು ಕೂಡ ತುಪ್ಪವನ್ನು ಬಳಸಬಹುದು. ಯಾಕೆಂತ ಹೇಳಿದ್ರೆ ಹಾಲಿನಿಂದ ತುಪ್ಪ ಆಗುವ ಆ ಪ್ರೋಸೆಸ್ ಏನುಂಟು, ಆ ವಿಧಾನ ಏನುಂಟು, ಅದರಲ್ಲಿ ಹಾಲಿನಲ್ಲಿ ಎಲರ್ಜಿ ಪ್ರೊಡ್ಯೂಸ್ ಮಾಡುವಂತಹ ಅಂಶಗಳಿರುವಂತದ್ದು ಲ್ಯಾಕ್ಟೋಸ್ ಆಗಿರ್ಲಿ ಅಥವಾ ಕೇಸಿನ್ ಆಗಿರ್ಲಿ ಅಥವಾ ಬೇರೆ ಇಂಪ್ಯೂರಿಟೀಸ್ಗಳಾಗಿರ್ಲಿ, ಅದು ಎಲ್ಲ ನಾಶ ಆಗ್ತದೆ. ಸೊ ಅಟ್ the end ಕೊನೆಗೆ ಬರುವ ಪ್ರಾಡಕ್ಟ್ ಆದ ತುಪ್ಪದಲ್ಲಿ ಯಾವುದೇ ರೀತಿಯ ಎಲರ್ಜನ್ ಇರುವುದಿಲ್ಲ. ಅದಕ್ಕೋಸ್ಕರ ಹಾಲು ಅಥವಾ ಹಾಲಿನ ಬೇರೆ ವಸ್ತು ಆಗುದಿಲ್ಲ ಅಂತ ಹೇಳುವವರು ಕೂಡ ತುಪ್ಪವನ್ನು ಬಳಸಬಹುದು. ಓಕೆ, ತುಪ್ಪದ ಬೇರೆ ಆಹಾರಕ್ಕೆ, ಆರೋಗ್ಯಕ್ಕೆ ತುಪ್ಪವನ್ನು ಪ್ರತಿದಿನ ಆಹಾರದಲ್ಲಿ ಬಳಸುವುದ್ರಿಂದ ಆರೋಗ್ಯಕ್ಕೆ ಏನು ಅದರಿಂದ ಬೆನಿಫಿಟ್ ಉಂಟು, ಅದ್ರ ಆರೋಗ್ಯ ಮಹತ್ವ ಏನು ಅಂತ ಹೇಳುವುದನ್ನು ನಾನು ಈಗ ಹೇಳ್ತೇನೆ ನಿಮಗೆ. ಸೊ ಮೊದಲನೇದಾಗಿ, ತುಪ್ಪವು ಜೀರ್ಣವಾಗ್ಲಿಕ್ಕೆ ತುಂಬಾ ಸುಲಭ. ಅಂದ್ರೆ ಜೀರ್ಣ ಶಕ್ತಿಗೆ ತುಪ್ಪ ಬಹಳ ಒಂದು ಅನುಕೂಲವಾಗಿರುವಂಥದ್ದು. ಆ, ಈಗ ಹೆಚ್ಚಿನವರಿಗೆ ಅಜೀರ್ಣ ಇರ್ಬೋದು, ಮಲಬದ್ಧತೆ ಅಥವಾ ಅಂದ್ರೆ ಇಂಡೈಜೆಷನ್, ಕಾನ್ಸ್ಟಿಪೇಷನ್, ಬ್ಲೋಟಿಂಗ್ ಅಥವಾ ಹೊಟ್ಟೆ ಉಬ್ಬರ ಅಂತ ನಾವೇನ್ ಹೇಳ್ತೇವೆ ಅಂತವರು ಕೂಡ ಆಹಾರದಲ್ಲಿ ತುಪ್ಪವನ್ನು ಬಳಸಬಹುದು. ಇನ್ನೊಂದು, ಈಗ ಕೆಲವರದ್ದು ಕಂಪ್ಲೇಂಟ್ಸ್ ಏನಿರ್ತದೆ ಅಂತ ಹೇಳಿದ್ರೆ, ಆ, ಹಸಿವೇ ಆಗುದಿಲ್ಲ ಡಾಕ್ಟರ್, ಏನ್ ಮಾಡಿದ್ರು ಹಸಿವಾಗುದಿಲ್ಲ ಅಥವಾ ಏನ್ ತಿಂದ್ರು ಜೀರ್ಣ ಆಗುದಿಲ್ಲ ಅಂತ ಹೇಳಿ. ಸೊ ಅಂತವರಿಗೆ ತುಪ್ಪ ಒಂದು ಬೆಸ್ಟ್ ಫುಡ್ ಆಪ್ಷನ್. ಯಜ್ಞ ಯಾಗ ಎಲ್ಲ ಮಾಡುವಾಗ ಪುರೋಹಿತರು ಆ ಬೆಂಕಿಗೆ ತುಪ್ಪ ಹಾಕ್ತಾರೆ. ಸೊ ತುಪ್ಪ ಹಾಕಿದಾಗ ಬೆಂಕಿ ಏನಾಗ್ತದೆ, ಬೆಂಕಿಯ ತೀವ್ರತೆ ಜಾಸ್ತಿ ಆಗ್ತದೆ. ಅದೇ ರೀತಿ ನಾವು ಆಹಾರದಲ್ಲಿ ತುಪ್ಪ ಬಳಸಿದಾಗ ನಮ್ಮ ದೇಹದಲ್ಲಿರುವ ಜೀರ್ಣಾಗ್ನಿ ಅಥವಾ ಜಠರಾಗ್ನಿ, ಡೈಜೆಸ್ಟಿವ್ ಫೈರ್ ಅಂತ ನಾವೇನ್ ಹೇಳ್ತೇವೋ ಅದು ಎಕ್ಸ್ಟ್ರೀಮ್ಲಿ ಜಾಸ್ತಿ ಆಗ್ತದೆ. ಸೊ ಅದರಿಂದ ನಮಗೆ ಒಳ್ಳೆಯ ರೀತಿಯಲ್ಲಿ ಹಸಿವಾಗ್ತದೆ, ತಿಂದ ಆಹಾರ ಕೂಡ ಒಳ್ಳೆ ರೀತಿಯಲ್ಲಿ ಪಚನವಾಗ್ತದೆ, ಅಂದ್ರೆ ಡೈಜೆಷನ್ ಆಗ್ತದೆ. ಅದೇ ರೀತಿ ಹೊಟ್ಟೆ ಇಡೀ ಕ್ಲೀನ್ ಆಗಿ ಹೋಗ್ತದೆ ಅಂತ ಹೇಳಿ ಒಂದು. ಇನ್ನೊಂದು ಅದರ ಬೆನಿಫಿಟ್ ಎಂತ ಅಂತ ಹೇಳಿದ್ರೆ, ತುಪ್ಪ ನಾವು ರೆಗ್ಯುಲರ್ ಆಗಿ ಪ್ರತಿನಿತ್ಯ ಇತಿ ಮಿತಿಯಲ್ಲಿ ತಕೊಳ್ತಿರುವಾಗ ಆ ದೇಹದಲ್ಲಿ ಯಾವುದೇ ರೀತಿಯ ಕೊಬ್ಬಿನ ಅಂಶ ಅಂದ್ರೆ ಅನ್ವಾಂಟೆಡ್ ಫ್ಯಾಟ್ ಏನುಂಟು ಅದು ಯಾವುದೇ ಆರ್ಗನ್ಸ್ ಅಲ್ಲಿ ಅಂದ್ರೆ ಯಾವುದೇ ಒಂದು ಆ ಅಂಗಾಂಗಗಳಲ್ಲಿ ಹೋಗಿ ನಿಲ್ಲಿಕ್ಕೆ ತುಪ್ಪ ಬಿಡುವುದಿಲ್ಲ. ಅಂದ್ರೆ because ಏನಂತ ಹೇಳಿದ್ರೆ ತುಪ್ಪದಲ್ಲಿ ಮೀಡಿಯಂ ಚೈನ್ ಫ್ಯಾಟಿ ಆಸಿಡ್ ಅಂತ ಹೇಳುವ ಒಂದು ಅಂಶ ಇರ್ತದೆ. ಅದರಿಂದ ಏನಾಗ್ತದೆ, ಅದು ದೇಹದ ಯಾವುದೇ ಅಂಗಾಂಗಗಳಲ್ಲಿ ಫ್ಯಾಟ್ ನಿಲ್ಲಿಕ್ಕೆ ಅದು ಬಿಡುದಿಲ್ಲ. ಆದ್ದರಿಂದ ತುಪ್ಪ ದೇಹಕ್ಕೆ ಕೊಬ್ಬಿನಾಂಶ ಇರುವವರಿಗೆ ಕೂಡ ಅದು ತುಂಬಾ ಒಳ್ಳೆಯದು ಅಂತ ಹೇಳಿ. ಇನ್ನೊಂದು ತುಪ್ಪದ ಬೆನಿಫಿಟ್ ಎಂತ ಅಂತೇಳಿ, ಈಗ ತುಂಬಾ ಜನರಿಗೆ ತುಂಬಾ ಜನರು ನಮ್ಮ ಹತ್ರ ಕೇಳುವ ಪ್ರಶ್ನೆ ಎಂತ ಅಂತ ಹೇಳಿದ್ರೆ, ಅಥವಾ ತುಂಬಾ ಜನರಲ್ಲಿ ಒಂದು ತಪ್ಪು ಕಲ್ಪನೆ ಇರುವುದು ಎಂತ ಅಂತ ಹೇಳಿದ್ರೆ, ಕೊಲೆಸ್ಟ್ರಾಲ್ ಉಂಟು ನಮಗೆ, ತುಪ್ಪ ಬಳಸ್ಬೋದಾ? ಬಿ ಪಿ ಉಂಟು, ತುಪ್ಪ ಬಳಸ್ಬೋದಾ? ಬಳಸಬಹುದು, ಯಾವುದೇ ಅದ್ರಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ. ಆದ್ರೆ ಪ್ರತಿನಿತ್ಯ ಇತಿ ಮಿತಿಯಾಗಿ ಬಳಸಬೇಕು. ಅತಿಯಾದರೂ ಅಮೃತವು ವಿಷವೇ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಲೆಕ್ಕಕ್ಕಿಂತ ಜಾಸ್ತಿ ಬಳಸಬಾರ್ದು, ಒಂದರಿಂದ ಎರಡು ಟೀ ಸ್ಪೂನ್ ಬಳಸ್ಬೋದು. ಯಾಕೆಂತ ಹೇಳಿದ್ರೆ ಈಗ ಜನರಲ್ಲಿ ಏನ್ ತಪ್ಪು ಕಲ್ಪನೆ ಉಂಟು, ತುಪ್ಪ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತದೆ ಅಂತ ಹೇಳಿ. ಆಕ್ಚುಲಿ ಅದು ತಪ್ಪು ಕಲ್ಪನೆ. ತುಪ್ಪ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಆಗುವುದಿಲ್ಲ. ತುಪ್ಪ ಕೊಲೆಸ್ಟ್ರಾಲ್ ಆಕ್ಚುಲಿ ಇನ್ಫ್ಯಾಕ್ಟ್ ಕಮ್ಮಿ ಆಗ್ತದೆ. ಕಮ್ಮಿ ಆಗ್ತದೆ ಅಂತ ಹೇಳಿದ್ರೆ ಎಲ್ ಡಿ ಎಲ್ ಅಂದ್ರೆ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ನಮ್ಮ ದೇಹದಲ್ಲಿ ಏನಿರ್ತದೋ, ಅಥವಾ ಪ್ಲೇಗ್ ಫಾರ್ಮೇಶನ್ ಅಂದ್ರೆ ರಕ್ತ ಹೆಪ್ಪುಗಟ್ಟುವಿಕೆ ಅಥವಾ ಕ್ಲಾಟ್ ಫಾರ್ಮೇಶನ್ ನಮ್ಮ ದೇಹದಲ್ಲಿ ಏನಾಗ್ತದೋ ಅದು ತುಪ್ಪ ತಕೊಳ್ ತುಪ್ಪ ಇತಿಮಿತಿಯಾಗಿ ಪ್ರತಿನಿತ್ಯ ತಕೊಳ್ಳೋದ್ರಿಂದ ಆ ಎರಡು ಅಂಶಗಳು ದೇಹದಲ್ಲಿ ಕಮ್ಮಿ ಆಗ್ತದೆ. ಅದೇ ರೀತಿ ನಮ್ಮ ದೇಹ ನಾವು ಒಂದು ಆರೋಗ್ಯಕರ ಒಂದು ರೀತಿಯಲ್ಲಿ ಇರ್ಬೋದು ಅಂತ ಹೇಳಿ. ಇದೆಲ್ಲ ಬಿಟ್ಟು ಇನ್ನೂ ಒಂದು ಪ್ರಯೋಜನ ತುಪ್ಪದ ಯಾವುದು ಅಂತ ಹೇಳಿದ್ರೆ, ತುಪ್ಪವನ್ನು ಈಗ ಹೆಚ್ಚಾಗಿ ನಮಗೆ ಮಕ್ಕಳು ಬರುವಾಗ ಆಯುರ್ವೇದದಲ್ಲಿ ನಾವು ಹೇಳ್ತೇವೆ, ತುಪ್ಪ ಮಾತ್ರೆಯನ್ನು ಅಥವಾ ಚೂರ್ಣವನ್ನು ತುಪ್ಪದಲ್ಲಿ ಹಾಕಿ ತಕೊಳ್ಳಿ ಅಂತ ಹೇಳಿ, ತುಪ್ಪದಲ್ಲಿ ಮಿಕ್ಸ್ ಮಾಡಿ ಮಕ್ಕಳಿಗೆ ಕೊಡಿ ಅಥವಾ ನೀವಾದ್ರೂ ತುಪ್ಪದಲ್ಲಿ ಹಾಕಿ ತಕೊಳ್ಳಿ ಅಂತ ಹೇಳಿ. ಯಾಕೆಂತ ಹೇಳಿದ್ರೆ ತುಪ್ಪ ಒಂದು ಒಳ್ಳೆಯ ಅನುಪಾನ. ಆಯುರ್ವೇದಿಕಲ್ಲಿ ಹೇಳುದು ಅಂತ ಹೇಳಿದ್ರೆ ಅನುಪಾನ, ಅನುಪಾನ is vehicle. ಅಂದ್ರೆ ತುಪ್ಪವನ್ನು ನಾವು ಯಾವ್ದಾದ್ರು ಒಂದು ಮಾತ್ರೆ ಅಥವಾ ಚೂರ್ಣದೊಟ್ಟಿಗೆ ಕೊಡೋದ್ರಿಂದ ದೇಹದ ಕಣ ಕಣದವರೆಗೆ ಸಮೇತ ನಮಗೆ ತುಪ್ಪ ರೀಚ್ ಆಗ್ತದೆ ಅಂತ ಹೇಳಿ. ಅಂದ್ರೆ deep into the body, deep into the tissues ತುಪ್ಪ ತಲುಪ್ತದೆ. ಯಾರೆಲ್ಲ ತುಪ್ಪವನ್ನು ತಕೊಳ್ಬಹುದು? ಯಾರಾದ್ರೂ ತಕೊಳ್ಬೋದು. ನಾನು ಮೊದಲಿಗೆ ಒಂದು ಸೆಂಟೆನ್ಸ್ ಹೇಳಿದ್ದೆ, ಮಕ್ಕಳಿಂದ ವೃದ್ಧರವರೆಗೆ ಯಾರಾದ್ರೂ ತುಪ್ಪ ತಕೊಳ್ಬೋದು ಅಂತ ಹೇಳಿ. ಅದ್ರೊಟ್ಟಿಗೆ ಯಾರೆಲ್ಲ ತಕೊಳ್ಬೋದು ಅಂತ ಹೇಳಿದ್ರೆ ನಿಶಕ್ತಿ, ತುಂಬಾ ಒಂಥರ ಸ್ವಲ್ಪ ಕೆಲಸ ಮಾಡಿದ ಕೂಡಲೇ ಸುಸ್ತಾಗುವವರು ಅಥವಾ ಇಡೀ ದಿನ ಸುಸ್ತಾಗಿಯೇ ಇರುವವರು, ನಿಶಕ್ತಿ, ಕೆಲಸ ಮಾಡ್ಲಿಕ್ಕೆ ಉತ್ಸಾಹ ಹುಮ್ಮಸ್ಸು ಇರದವರು ತುಪ್ಪವನ್ನು ಬಳಸಬಹುದು. ಇನ್ನೊಂದು ಅಜೀರ್ಣ, ಮಲಬದ್ಧತೆ, ಬ್ಲೋಟಿಂಗ್, ಹೊಟ್ಟೆ ಉಬ್ಬರ, ಅಸಿಡಿಟಿಯಿಂದ ಬಳಸುವವರು, ಎದೆ ಉರಿಯಿಂದ ಬಳಸುವ ಬಳ ಬಳಲುವವರು, ಹುಳಿ ತೇಗಿನಿಂದ ಬಳಲುವವರು ತುಪ್ಪವನ್ನು ರೆಗ್ಯುಲರ್ ಆಗಿ ಬಳಸಿದ್ರೆ ಒಳ್ಳೇದು. ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಮಾತ್ರ ಅಲ್ಲ, ಅಂದ್ರೆ I mean internal ತಕೊಳ್ಳೋದು ಮಾತ್ರ ಅಲ್ಲ, ಒಳಗೆ ಆಹಾರದಲ್ಲಿ ಬಳಸುವುದು ಮಾತ್ರವಲ್ಲ, ಹೊರಗೆ ಕೂಡ ನಾವು ಚರ್ಮದ ರೋಗ ಇರುವಾಗ ತುಪ್ಪವನ್ನು ನಾವು ಬಳಸಲಿಕ್ಕೆ ಹೇಳ್ತೇವೆ. ಅದೇ ರೀತಿ ತುಟಿಯ ಸೌಂದರ್ಯಕ್ಕೆ ಕ್ರ್ಯಾಕ್ಡ್ ಲಿಪ್ಸ್ ಅಂತ ಹೇಳಿ ನಾವು ಹೇಳ್ತೇವೆ. ಕ್ರ್ಯಾಕ್ ಲಿಪ್ಸ್ ಅಂದ್ರೆ ತುಟಿಯಲ್ಲಿ ಬಿರುಕು ಬಿದ್ದದುಂಟು ಅಂತ ಹೇಳಿದ್ರೆ ಕೂಡ ರಾತ್ರಿ ಮಲಗುವಾಗ ಒಂದು ಚೂರು ತುಪ್ಪವನ್ನು ತುಟಿಗೆ ಹಾಕಿಕೊಂಡ್ರೆ ಸಮೇತ ಅದು ತುಂಬಾ ಒಳ್ಳೇದು ಅಂತೇಳಿ ಹೇಳಲಾಗಿದೆ. ಇನ್ನೊಂದು, ನಾವು ಹೆಚ್ಚಾಗಿ ಏನ್ ಮಾಡ್ತೇವೆ, ಸಣ್ಣದಿರುವಾಗೆಲ್ಲ ನಿಮಗೆ ಗೊತ್ತಿರ್ಬೋದು ಅಥವಾ ಮನೇಲಿ ಮಕ್ಳಿದ್ರೆ ಗೊತ್ತಿರ್ತದೆ, ಹೊಟ್ಟೆ ನೋವು ಅಂತ ಹೇಳಿದ ಕೂಡಲೇ ನಾವು ಹೊಕ್ಕುಳಿನ ಮೇಲೆ ತುಪ್ಪ ಹಾಕಿ ಅಂತ ಹೇಳಿ ಹೇಳ್ತಾರೆ. ಸೊ ಇದು ಈಗದ್ದು ಅಂತ ಹೇಳಿ ಅಲ್ಲ, ಪುರಾತನ ಕಾಲದಿಂದಲೂ ನಡೆದು ಬಂದಂತಹ ಒಂದು ನಂಬಿಕೆ, ಪರಿವಾಡು ಅಂತ ಹೇಳಿ ಹೇಳ್ತಾರೆ. ಸೊ ಅದ್ರಿಂದ ನಮಗೆ ಗೊತ್ತಾಗ್ತದೆ ತುಪ್ಪ ಈಗದಿಂದ ಬಳಸುವಂತಹ ಸಾಮಗ್ರಿ ಅಲ್ಲ, ಪುರಾತನ ಕಾಲದಿಂದಲೂ ನಂಬಿಕೊಂಡು ಬಂದಿರುವಂತಹ ಅದೊಂದು ನಂಬಿಕೆ. ಇನ್ನೂ ನಾನು ಹೇಳುದು ಅಂತ ಹೇಳಿದ್ರೆ ತುಪ್ಪದ ಬಗ್ಗೆ ಯೋಗಿಕ್ ಆಸ್ಪೆಕ್ಟ್ ಅಲ್ಲಿ, ಅಂದ್ರೆ ಯೋಗದ ರೀತಿಯಲ್ಲಿ ನಾವು ತುಪ್ಪವನ್ನು ನೋಡುದು ಅಂತ ಹೇಳಿದ್ರೆ ತುಪ್ಪವನ್ನು ಸಾತ್ವಿಕ ಆಹಾರ ಅಂತೇಳಿ ಹೇಳ್ತೇವೆ. ಯಾಕೆಂತ ಹೇಳಿದ್ರೆ ತುಪ್ಪ ತಿಂದಾಗ ನಮ್ಮ ದೇಹದಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗ್ತದೆ, ಮೆಂಟಲ್ will power ಕೂಡ ಜಾಸ್ತಿ ಆಗ್ತದೆ. ಅದೇ ರೀತಿ ನಾವು ಈ ಸ್ಪಿರಿಚುವಲ್ ಅಂದ್ರೆ ಧ್ಯಾನ ಅದೆಲ್ಲ ಮಾಡುವವರಿಗೆ ತುಪ್ಪ ಒಳ್ಳೇದು ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಆ ಧಾರ್ಮಿಕ ಹಾದಿಯಲ್ಲಿರುವವರಿಗೆ ತುಪ್ಪದ ತುಪ್ಪ ತಕೊಳ್ಳೋದು ಒಳ್ಳೇದು ಅಂತೇಳಿ ಹೇಳ್ತಾರೆ.